ಮೇಡಮ್ ತಾವು ಇಲ್ಲಿವರೆಗೂ ಟ್ರೇಸ್ ಔಟ್ ಆಗಿಲ್ಲ. ಆನೆ ಎಲ್ಲೂ ಬರ್ತಾ ಇದೆ, ಯಾವ ಕಾಡಿಂದ ಬರ್ತಾ ಇದೆ, ಇದು ನಾಗರಹೊಳೆ ಕಾಡಿಂದ ಬರ್ತಾ ಇದೆಯೋ, ಬಂಡೀಪುರ ಬರ್ತಾ ಇದೆಯೋ, ಯಾವ ಕಡೆಯಿಂದ ಬರ್ತಾ ಇದೆ ಅಂತ ಯಾವುದೇ ಒಂದು ಸಮಸ್ಯೆಗಳು ಇಲ್ಲಿ ಬಗೆಹರಿದಿಲ್ಲ. ಇದಕ್ಕೊಂದು ಶಾಶ್ವತ ಪರಿಹಾರ ಕೊಡಲೇಬೇಕು ಅಂತ ನಾವು ಕೇಳ್ಕೊತಾ ಇದ್ವಿ. ನಾವು ಆಗಲೇ ಒಂದು ಅರಣ್ಯ ಅಧಿಕಾರಿಗಳಿಗೂ ಆಗಿರ್ಬೋದು, ಅರಣ್ಯ ಮಿನಿಸ್ಟರ್ಗೂ ಆಗಿರ್ಬೋದು, ಬೆಂಗಳೂರಲ್ಲಿ ನಾವು ಇಂಟಿಮೇಷನ್ ಮಾಡಿದ್ದೀವಿ. ಆಗಲೇ ಒಂದು ಪಿಟಿಷನ್ನು ನಾವು ಹೈಕೋರ್ಟಲ್ಲಿ ಫೈಲ್ ಮಾಡಬೇಕು ಅಂತಲೂ ಇದೀವಿ ನಾವು. ದಯವಿಟ್ಟು ನಿಮ್ಮ ಕೈಯಿಂದ ಇವಾಗ ಮುಂದೆ ಏನಾಗಬೇಕು ಅನ್ನೋದು ನೋಡಿ, ಈಗ ಆಗೋಗಿದೆ. ಇದಕ್ಕೆ ಏನು ಪರಿಹಾರ ಕೊಡ್ತೀರಾ, ಮುಂದೆ ಏನ್ ಆಗ್ಬೇಕು, ನಮ್ಮ ಗ್ರಾಮಸ್ಥರಿಗೆ ಏನಾಗಬೇಕು ಅಂತ ನಾವು ಕೇಳ್ಕೊಂತಾ ಇದ್ದೀವಿ. ಮಾತಾಡಿ ಮಾತಾಡಿ ಮಾತಾಡಿ.
ಆಸ್ಪತ್ರೆ ಆಸ್ಪತ್ರೆ ಹೀಗೆ ಫಾರೆಸ್ಟ್ ಯಾರಾದ್ರೂ ಹೋಗಿದಾರ? ಯಾರು ಹೋಗಿಲ್ಲ ಅಲ್ಲಿ. ಅಲ್ಲೇ ಐತೆ. ಯಾರಾದ್ರೂ ಹೋಗಿ ನೋಡಿದ್ರ ಸರ್? ಈಗಲೂ ಆಸ್ಪತ್ರೆಯಲ್ಲಿ ಐತೆ ಅದು. ಮಾತಾಡಿ. ಮೂರ್ ತಿಂಗಳಿಂದ ಯಾರಾದ್ರೂ ನೀವು ಹೋಗಿದ್ದೀರಾ? ಈಗಲೂ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆ ಐತೆ, ಇನ್ನು ನಡೆಯಕ್ಕಾಗಿಲ್ಲ. ಹಂಗೆ ಸಾವು ಬದುಕಲ್ಲಿ ಐತೆ. ಯಾರಾದ್ರೂ ನೋಡಕ್ ಹೋಗಿದ್ರ ನೀವು? ಮಾತಾಡಿ.
ಮಾತಾಡಿ ಸರ್, ಏನಾರ ಒಂದು
ಹೇಳಿ ಸರ್, ಏನಾರ ಒಂದು.
ಏನ್ ಹೇಳ್ತಾರೆ? ಡಿಸಿಷನ್ ಜನ ಸಾಯ್ಲಿ, ಇವ್ರು ಡಿಸಿಷನ್ ತಗೊಂತಾರೆ.
ಏನಾರ ತೀರ್ಮಾನ ಮಾಡ್ಕೊಳ್ಳಿ ಸರ್ ನೀವು.
ನೀವು ಸಾಯ್ತಾ ಇರಿ, ನಿಮ್ಮನೆ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಎಲ್ಲರೂ ಸತ್ತೋಗಿ
ಈಗ ನಿಮ್ಮನೇಲಿ ಇದ್ದಾರೆ, ನೀವು ಸುಮ್ಮನೆ ಇರ್ತೀರಾ ಸರ್? ಈಗ ನೀವು ಸುಮ್ಮನೆ ಇರ್ತೀರಾ ಈಗ? ಮಾತಾಡಿ ಸರ್. ಇವತ್ತು ನಿಮ್ ತಮ್ಮ, ತಂಗಿ, ತಮ್ಮ, ಅಕ್ಕ ಏನಾರಾಗಿ ನೀವು ಸುಮ್ಮನೆ ಇರ್ತೀರಾ?
ಅವ್ರ ತೋಟಕ್ಕೆ ಬರಲ್ಲಪ್ಪ, ಆಫೀಸಾಗ.
ನೀವು ತೋಟಕ್ಕೆ ಬರಲ್ಲ ಸರ್. ನಮ್ಮಂತ ರೈತರು ಕೂಲಿ ಬರೋದು ಸರ್ ನಾವು. ನಾಳೆ ಬೆಳಗ್ಗೆ ಕೂಲಿ ಬರ್ತಿದ್ವಿ ಸರ್ ನಾವು.
ಕೂಲಿ ಮಾಡಿ
ಬೇರೆ ಯಾರು ಅಲ್ಲ ಸರ್, ಅಕ್ಕನ ಮಗ ನನಗೆ.